ಪ್ರಿಯ ವೀಕ್ಷಕರೇ, ವಿಜಯ ವಿಶ್ವವಾಣಿಗೆ ಸ್ವಾಗತ. ನಾನು ನಾಗೇಶ್. ಪಡಿತರ ಚೀಟಿ ಪರಿಷ್ಕರಣೆಗೆ ಸರ್ಕಾರ ಸದ್ದಿಲ್ಲದೆ ಮುಂದಾಗಿದೆ. ಉಳ್ಳವರು ಪಡಿತರ ಚೀಟಿ ಹೊಂದಿದ್ರೆ ಅಂಥವರನ್ನ ಹುಡುಕಿ ಕಾರ್ಡ್ ರದ್ದುಪಡಿಸುವ ಪ್ರಕ್ರಿಯೆ ಆರಂಭವಾಗಿದೆ. ರಾಜ್ಯಾದ್ಯಂತ 8 ಲಕ್ಷ ಅನರ್ಹ ಕಾರ್ಡ್ ರದ್ದಾಗುತ್ತೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ಕೆಲ ಫಲಾನುಭವಿಗಳಿಗೆ bpl card APL ಕಾರ್ಡ್ಗಳಾಗಿ ಪರಿವರ್ತನೆಯಾಗಿರುವುದು ಗೊತ್ತಾಗಿದೆ. ಏಕಾಏಕಿ ಕಾರ್ಡ್ ರದ್ದಾಗಿರುವುದರಿಂದ ಫಲಾನುಭವಿಗಳು ಅಕ್ಷರಶಃ ಕಂಗಾಲಾಗಿದ್ದಾರೆ. ನೀವು ವಾರ್ಷಿಕ 1.20 ಲಕ್ಷ ರೂಪಾಯಿ ಮೀರಿ ವಹಿವಾಟು ನಡೆಸಿದ್ದಲ್ಲಿ ನಿಮ್ಮ ಬಿಪಿಎಲ್ ಕಾರ್ಡ್ ಖಂಡಿತ ಕ್ಯಾನ್ಸಲ್ ಆಗಿರುತ್ತೆ. ಇವತ್ತಿನ ದುಬಾರಿ ಜೀವನದಲ್ಲಿ ತಿಂಗಳಿಗೆ 10,000ವನ್ನು ದುಡಿಯದಿದ್ದರೆ ಹೇಗೆ? ಬಾಡಿಗೆ, ದಿನದ ಸಾಮಾನು ಸರಂಜಾಮು, ಆರೋಗ್ಯ, ಹೀಗೆ ಹತ್ತಾರು ಅಗತ್ಯಗಳಿಗೆ ಇವತ್ತಿನ ದಿನಮಾನದಲ್ಲಿ 10,000ವೆಂಬುದು ಯಾವುದಕ್ಕೂ ಸಾಲಲ್ಲ. ಸರ್ಕಾರ ಒಂದೆಡೆ ಎಲ್ಲದರ ಬೆಲೆಯನ್ನ ಗಗನಮುಖಿಯಾಗಿಸಿದೆ. ಹೀಗಿರುವಾಗ ಬಡ ಜನರು ಬದುಕುವುದಾದರೂ ಹೇಗೆ? ಬಿಪಿಎಲ್ ಕಾರ್ಡ್ಗಳನ್ನು ಕಸಿದುಕೊಂಡರೆ ಇನ್ನೇನು ಗತಿ? ವಾರ್ಷಿಕ 1.20 ಲಕ್ಷದ ಮಿತಿ ಹೇರಿ ಆ ಮೂಲಕ ಬಿಪಿಎಲ್ ಕಾರ್ಡ್ ರದ್ದುಪಡಿಸಿದರೆ ಎಷ್ಟು ಸರಿ? ಇದು ಒಬ್ಬಿಬ್ಬರ ಸಮಸ್ಯೆಯಲ್ಲ. ದಿನವೊಂದಕ್ಕೆ ಹತ್ತಾರು ಜನರು ಕಚೇರಿಗೆ ಅಲೆಯುತ್ತಿದ್ದಾರೆ. ಒಬ್ಬೊಬ್ಬರದ್ದು ಒಂದೊಂದು ಕತೆ. ನಿಯಮಗಳಿಂದಾಗ್ತಿರೋ ಗೊಂದಲ ಬಗೆಹರಿಸಿ ಅಂತ ಜನರು ಕೇಳ್ತಿದ್ದಾರೆ. ಇದು ನಿಜಕ್ಕೂ ಬಡವರ ಮೇಲೆ ಸರ್ಕಾರದ ಗದಾಪ್ರಹಾರವೇ ಸರಿ. ಈಗಾಗಲೇ ಇದನ್ನೇ ನೆಪ ಮಾಡಿಕೊಂಡು ಕೆಲ ರೇಷನ್ ಅಂಗಡಿಗಳು ಬಿಪಿಎಲ್ ಕಾರ್ಡ್ದಾರರಿಗೆ ರೇಷನ್ ನೀಡಲು ನಿರಾಕರಿಸುತ್ತಿವೆ. ಮೊದಲೇ ಅನ್ನಭಾಗ್ಯದ ಅಕ್ಕಿ ಕಾಳಸಂತೆಕೋರರ ಪಾಲಾಗ್ತಿದೆ. ಇದೀಗ ಈ ಗೊಂದಲದಿಂದ ಅವರಿಗೆ ಹಬ್ಬವೋ ಹಬ್ಬ. ಸರ್ಕಾರದ ನಿಯಮದಿಂದ ಅರ್ಹರಿಗೂ ತೊಂದರೆ ಉಂಟಾಗ್ತಿದೆ. ಈ ಬಗ್ಗೆ ಸರ್ಕಾರ ಪರಿಶೀಲನೆ ನಡೆಸಬೇಕಿದೆ. ಜೊತೆಗೆ ಅಧಿಕಾರಿಗಳು ಮನೆ ಮನೆಗೆ ತೆರಳಿ ಸ್ಥಿತಿಗತಿಯನ್ನು ಆಧರಿಸಿ ಕಾರ್ಡ್ ಪರಿವರ್ತನೆ ಮಾಡಬೇಕು. ಇಲ್ಲವಾದಲ್ಲಿ ಅರ್ಹ ಫಲಾನುಭವಿಗಳು ಯೋಜನೆಯಿಂದ ವಂಚಿತರಾಗೋದು ಗ್ಯಾರಂಟಿ. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಐಕಾನನ್ನು ಒತ್ತೋದನ್ನು ಮರೆಯದಿರಿ. ನಮಸ್ಕಾರ.